ಸ್ನೇಹಿತರೆ ನಮಸ್ಕಾರ. Ten trees film production house YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ತಮ್ಮಲೈನ್ ನೋಡ್ತಾ ಇದ್ದೀರಾ, ಒಬ್ಬ ಹೀರೋ ಲಾಂಚ್ ಆಗೋಕ್ಕೆ ಕೇವಲ ಪ್ರತಿಭೆ ಇದ್ದರೆ ಸಾಲದು, ಒಬ್ಬ ನಿರ್ದೇಶಕ ಮತ್ತು ಒಬ್ಬ ನಿರ್ಮಾಪಕ ಬೇಕೇ ಬೇಕು. ನಿರ್ದೇಶಕ ಸಿಗದೇ ಇದ್ರೂ ಪರವಾಗಿಲ್ಲ, ನಿರ್ಮಾಪಕ ಅನ್ನೋವನು ಬೇಕು. ಯಾಕಂದರೆ ನಿರ್ದೇಶಕನಿಗೂ ಅವನು ಡೈರೆಕ್ಟ್ರಾಗಿ ಲಾಂಚ್ ಆಗಬೇಕಂತಂದರೆ ಒಬ್ಬ ನಿರ್ದೇಶಕ ನಿರ್ಮಾಪಕ ಬೇಕೇ ಬೇಕು. ಏಕೆಂತಂದರೆ ಒಂದು ಸಿನಿಮಾ ಮಾಡಬೇಕು ಅಂತಂದರೆ ಕೇವಲ ನನ್ನ ಹತ್ರ ಕತೆ ಇದೆ, ನನಗೆ ಟ್ಯಾಲೆಂಟ್ ಇದೆ, ಡೈರೆಕ್ಷನ್ ಮಾಡೋ ಟ್ಯಾಲೆಂಟ್ ಇದೆ ಅನ್ನೋದಿದ್ದರೆ ಸಾಲದು, ಹಣ ಬೇಕೇ ಬೇಕು. ಆ ಹಣವನ್ನು ಇನ್ವೆಸ್ಟ್ಮೆಂಟ್ ಮಾಡುವಂಥ ವ್ಯಕ್ತಿಗಳನ್ನೇ ನಾವು ನಿರ್ಮಾಪಕರು ಅಂತ ಹೇಳ್ತೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ವಿಡಿಯೋ. ಬಹಳ ಜನ ನನಗೆ ಕೇಳ್ತಿರ್ತಾರೆ, ಸರ್ ನಾನು ಹೀರೋ ಆಗ್ಬೇಕು ಸರ್, ಸಿನಿಮಾ ಇಂಡಸ್ಟ್ರಿಯಲ್ಲಿ ಹೆಸರು ಮಾಡಬೇಕು ಸರ್. ನಾವು ಹೀರೋ ಆಗಬೇಕು ಅಂತಂದರೆ ನಾವು ಒಬ್ಬ ನಿರ್ದೇಶಕನ ಹತ್ರ ಹೋಗಿ ಕೇಳಿಕೊಂಡ್ರೆ ಸಾಲದು, ನಿರ್ಮಾಪಕರನ್ನ ಹುಡುಕಬೇಕು. ಫಸ್ಟ್ ಇನ್ವೆಸ್ಟ್ಮೆಂಟ್ ಮಾಡೋಂಥವ್ರನ್ನ ಹುಡುಕಬೇಕು. ಏಕೆಂದರೆ ಸಿನಿಮಾ ಮಾಡೋಕ್ಕೆ ಆವಾಗಲೇ ನಾನು ಹೇಳ್ದಂಗೆ ಕೇವಲ ಕತೆ ಇದ್ದರೆ ಸಾಲದು, ದುಡ್ಡು ಬೇಕೇ ಬೇಕು. ಒಬ್ಬ ಕ್ಯಾಮ್ರಾಮ್ಯಾನ್ನಿಂದ ಹಿಡಿದು makeup men, still photographer, dance master, fight master, art director, set boys, production, equipments, studios, locations, permissions, set properties, ಈ ರೀತಿ ಪ್ರತಿಯೊಂದಕ್ಕೂ ಖರ್ಚು ಮಾಡುವಂಥವರು ನಿರ್ಮಾಪಕರಾಗಿರ್ತಾರೆ. ಇವತ್ತು ಒಬ್ಬ ಹುಡುಗ ಫೋನ್ ಮಾಡಿದ್ದ, ಸರ್ ನಾನು ಆರ್ಟಿಸ್ಟ್ ಆಗಬೇಕು ಸರ್, ನಿಮ್ಗೆ ಬೇಕಾದರೆ ಸ್ವಲ್ಪ ನಾನು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ. ಎಷ್ಟು ಮಾಡ್ತೀಯಪ್ಪ? ಒಂದು ಹತ್ತು ಸಾವಿರ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ. ಹತ್ತು ಸಾವಿರ ಏನಕ್ಕಾಗುತ್ತೆ? ಫಸ್ಟ್ ನಾವು ಅದನ್ನು ಆಲೋಚನೆ ಮಾಡಬೇಕು. ಹಾಗಲ್ಲಪ್ಪ ಹಾಗಲ್ಲ, ಇಂಡಸ್ಟ್ರಿ ಅಂದರೆ ಹೀಗೆ ಹೀಗೆ ಅಂತೇಳಿ ಅವರಿಗೆಲ್ಲ ಡೀಟೇಲನ್ನು ಕೊಟ್ಟೆ. ಹಾಗಾಗಿ ಒಬ್ಬ ಹೀರೋ ಆಗಬೇಕು ಅಂತಂದರೆ ಮೊದಲು ನಿರ್ಮಾಪಕರನ್ನು ಹುಡುಕೋದನ್ನು ಕಲಿಯಿರಿ. ಹಾಗೆ ನಿರ್ದೇಶಕರಾಗಬೇಕು ಅಂತಂದರೆ ಫಸ್ಟ್ ನಿರ್ಮಾಪಕರನ್ನು ಹುಡುಕೋದನ್ನು ಕಲಿಯಿರಿ.
ನೀವು ಇನ್ನು ಹೀರೋ ಆಗಬೇಕು ಅಂತಂದರೆ ನಿರ್ಮಾಪಕರು ಒಪ್ಕೋಬೇಕು. ನೀವು ನನ್ನನ್ನು ಕೇಳ್ತೀರಾ, ಸಾರ್ ನನಗೆ ಅವಕಾಶ ಕೊಡಿ ಸರ್, ಅದನ್ನು ನಾನು ನಿರ್ಮಾಪಕರಿಗೆ ಹೇಳ್ತೀನಿ, ಸರ್ ಇಂಥವ್ರಿಗೆ ಅವಕಾಶ ಕೊಡೋಣ, ಅವ್ರು ಯಾವ್ದು ಮಾಡಿದ್ದಾರೆ, ಯಾವುದು ಮಾಡಿಲ್ಲ ಸರ್ ಸದ್ಯಕ್ಕೆ, ಅದನ್ನು ನಾನು ಹೇಳ್ತೀನಿ. ಆವಾಗ ಅವ್ರೇನಂತಾರೆ, ಹೌದಾ ನಮ್ಮ ಹುಡುಗ ಒಬ್ಬ ಇದ್ದಾನಪ್ಪ, ಅವನ್ನ ಮಾಡೋಣ ಹೀರೋ ಆಗಿ. ಬಹಳಷ್ಟು ನಿರ್ಮಾಪಕರು ಅದನ್ನೇ ಹೇಳೋದು. ಹಾಗಾಗಿ ನಾನು ಹೇಳೋದೇನಪ್ಪ ಅಂತಂದರೆ, ನಾವು ನಿರ್ದೇಶಕರಾಗಬೇಕು ಅಂತಂದರೆ ಮೊದಲು ನಿರ್ಮಾಪಕರನ್ನ ಹುಡುಕಬೇಕು. ನಾವು ನಿರ್ದೇಶಕರಾಗಿ ಲಾಂಚ್ ಆಗಬೇಕು ಅಂತ ನಿರ್ಮಾಪಕರನ್ನ ಹುಡುಕಬೇಕು. ಅಕಸ್ಮಾತ್ ನಿರ್ಮಾಪಕರು ಸಿಗದಿದ್ದಾಗ ನಾವೇ ದುಡಿದು ಸಂಪಾದನೆ ಮಾಡಿ ನಾವೇ ನಿರ್ಮಾಪಕರಾಗಬೇಕು, ನಿರ್ದೇಶಕರಾಗಬೇಕು. ಹಾಗೆ ನಾವು ಹೀರೋ ಆಗಬೇಕು ಅಂತಂದರೆ ನಾವು ನಿರ್ಮಾಪಕರನ್ನ ಹುಡುಕಬೇಕು. ಅಕಸ್ಮಾತ್ ನಿರ್ಮಾಪಕರು ಸಿಗದಿದ್ದಾಗ ನಾವೇ ದುಡಿದು ಸಂಪಾದನೆ ಮಾಡಿ ನಿರ್ಮಾಪಕರಾಗಿ ನಿರ್ದೇಶಕರ ಒಬ್ಬರನ್ನು ಹುಡುಕಿ, ಇಲ್ಲ ನಾವೇ ನಿರ್ದೇಶನವನ್ನು ಕಲಿತು ನಿರ್ಮಾಪಕ, ನಿರ್ದೇಶಕ ಕಮ್ ಹೀರೋ ಆಗ್ಬೋದು. ಎಸ್ ಜೆ ಸೂರ್ಯ ಅಂತ ದೊಡ್ಡ ನಿರ್ದೇಶಕ, ನಿರ್ಮಾಪಕ ಕಮ್ ಹೀರೋ ಇದ್ದಾರೆ ತಮಿಳಲ್ಲಿ. ಅವರು ಜೂನಿಯರ್ ಆರ್ಟಿಸ್ಟಾಗಿ ತನ್ನ ಬದುಕನ್ನು ಪ್ರಾರಂಭ ಮಾಡ್ತಾರೆ. ಪಟ್ಟ ಅವಮಾನಗಳು, ಅವರು ಜೂನಿಯರ್ ಆರ್ಟಿಸ್ಟಾಗಿ ತನ್ನ ಕೆರಿಯರನ್ನು ಪ್ರಾರಂಭ ಮಾಡಿದಾಗ ಪಟ್ಟ ಅವಮಾನಗಳು, ಅದನ್ನೆಲ್ಲವನ್ನು ಅರಿತುಕೊಂಡು ಅವರೊಂದು ಯೋಚನೆ ಮಾಡ್ತಾರೆ, ಇಲ್ಲಿ ಒಬ್ಬ ನಿರ್ದೇಶಕ ಆಗಬೇಕು, ಅವ್ರಿಗಿನ್ನ ಹೆಚ್ಚಾಗಿ ಒಬ್ಬ ನಿರ್ಮಾಪಕ ಆಗಬೇಕು. ನಾನು ಇವಾಗ ನಿರ್ಮಾಪಕ ಆಗಬೇಕು, ಆವಾಗ ನಾನೇ ಹೀರೋ ಆಗ್ಬೋದು, ನಾನೇ ನಿರ್ದೇಶಕ ಆಗ್ಬೋದು, ನನ್ನ ಪಾತ್ರವನ್ನು ನಾನೇ ಪರ್ಫೆಕ್ಟಾಗಿ ಪ್ಲ್ಯಾನ್ ಮಾಡ್ಕೋಬೋದು, ಹೀರೋ ಆಗಿ ನಾನು ಲಾಂಚ್ ಆಗ್ಬೋದು ಅಂಥೇಳಿ ಅವರೇ ನಿರ್ಮಾಪಕರಾಗಿ, ಅವರೇ ನಿರ್ದೇಶಕರಾಗಿ, ಹೀರೋ ಆಗಿ ಲಾಂಚ್ ಆಗಿ ಇವತ್ತೊಂದು ದೊಡ್ಡ ಸ್ಟಾರ್ ಆಗಿದ್ದಾರೆ. ಆ ರೀತಿ ಒಂದು ನಾವು ಹುಡುಕಬೇಕು, ಇಲ್ಲ ಅಂತಂದರೆ ನಾವೇ ನಿರ್ಮಾಪಕರಾಗಬೇಕು. ಸರ್, ಹಾಗಾದರೆ ನಿರ್ಮಾಪಕರಾಗಕ್ಕೆ ಅಷ್ಟೊಂದು ದುಡ್ಡು ನಮ್ಮ ಹತ್ರ ಇಲ್ವಲ್ಲ, ಇನ್ನು ಯಾರೋ ಬಂದು ದುಡ್ಡು ಹಾಕ್ತಾರೆ, ನಾವು ನಿರ್ದೇಶಕರಾಗ್ತೀವಿ, ಇನ್ನು ಹೀರೋ ಆಗ್ತೀವಿ ಅಂತಂದರೆ ಆಗೋದಿಲ್ಲ. ಅಟ್ಲೀಸ್ಟ್ ಒಂದು ಸಿನಿಮಾ ಮಾಡೋಕ್ಕೆ, ಒಂದು ಚಿಕ್ಕ ಬಜೆಟ್ ಸಿನಿಮಾ ಮಾಡೋಕ್ಕೆ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಬೇಕು, ಅಷ್ಟನ್ನು ನಾವು ಒಬ್ಬರೇ ಸಂಪಾದನೆ ಮಾಡ್ಕೊಂಡು ಕುಂತ್ರೆ ವಯಸ್ಸಾಗೋಗುತ್ತೆ ಸರ್, ಆಗೋದು ಇಲ್ಲ ಅಂತ ಅಂದಾಗ ಮನುಷ್ಯ ಯಾವತ್ತೂ ಏಕಾಂಗಿ ಅಲ್ಲ, ಸಂಘಜೀವಿ, ಸಮಾಜಸೇವಿ. ಒಂದಷ್ಟು ಸ್ನೇಹಿತರನ್ನ ಒಗ್ಗೂಡಿಸ್ಕೊಳ್ಳಿ. ಏ ಈ ರೀತಿ ಒಂದು ಪ್ಲಾನಿಂಗ್ ಇದೆ, ಒಂದು ಸಿನಿಮಾ ಮಾಡೋಣ ಬನ್ನಿ ಅಂತ ಒಂದು ಟೀಮ್ ಆಗಿ ಎಲ್ಲರೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಸಿನಿಮಾ ಆಗುತ್ತೆ. ಆ ರೀತಿ, ಯಾಕಂದರೆ ಕಲೆಯ ನೆಲೆಯಲ್ಲಿ ಬದುಕುವ ಹಂಬಲ ಹೊತ್ತು ಬಹಳಷ್ಟು ಜನ ಚಿತ್ರರಂಗವನ್ನು ಆಯ್ದುಕೊಂಡು ಇಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು ಅಂತ ಹೊರಟಿದ್ದಾರೆ. ಹಲವಾರು ಪ್ರಯತ್ನಗಳನ್ನು ಮಾಡಿ ಪ್ರತಿಫಲಕ್ಕೋಸ್ಕರ ಎದುರು ನೋಡ್ತಾ ಇದ್ದಾರೆ. ಅಂಥವ್ರನ್ನ ಒಗ್ಗೂಡಿಸಿ ಯಾರೂ ಒಮ್ಮೆಲೆ ಸಿನಿಮಾ ಮಾಡೋಷ್ಟು ರೊಕ್ಕ ಇಲ್ಲ, ದುಡ್ಡಿಲ್ಲ ಅವ್ರ ಹತ್ರ, ಸ್ವಲ್ಪ ಸ್ವಲ್ಪ ಇರುತ್ತೆ. ಅಂಥವ್ರನ್ನೆಲ್ಲ ಒಗ್ಗೂಡಿಸ್ಕೊಂಡಾಗ ಒಂದು ಕೈಯಿಂದ ಚಪ್ಪಾಳೆ ತಟ್ಟಕ್ಕಾಗಲ್ಲ, ಎರಡು ಕೈ ಸೇರಬೇಕು ಅಂತ ಹೇಳಿದ್ದೀನಿ ಲಾಸ್ಟ್ ವೀಡಿಯೋದಲ್ಲಿ. ಹಾಗಾಗಿ ಆ ಒಂದು ಸಂಘಟನೆ, ಒಂದು ಟೀಮ್ ಅಂತ ಆದಾಗ ಖಂಡಿತವಾಗಲೂ ಸಿನಿಮಾ ಮಾಡ್ಬೋದು. ಹೀರೋ ಆಗಿ ಲಾಂಚ್ ಆಗ್ಬೋದು, ಆರ್ಟಿಸ್ಟ್ ಆಗಿ ಲಾಂಚ್ ಆಗ್ಬೋದು, ಡೈರೆಕ್ಟರ್ ಆಗಿ ಲಾಂಚ್ ಆಗ್ಬೋದು. ಯಾಕಂತಂದರೆ ನಿಮ್ಮ ಚಿತ್ರಕ್ಕೆ ನೀವೇ ನಿರ್ದೇಶಕರು, ನೀವೇ ನಿರ್ಮಾಪಕರು, ನೀವೇ ಹೀರೋ. ಯಾರ ಹತ್ರ ಹೋಗಿ ಕೈ ಚಾಚೋ ಅವಶ್ಯಕತೆ ಇಲ್ಲ. ಅದಕ್ಕೆ first team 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 ready ಮಾಡಿ ಅಂತ ಹೇಳ್ತಾ ನಿಮ್ಮ ಆರ್ ಕೆ ಗಾಂಧಿ. ಧನ್ಯವಾದಗಳು.